ಈ ಪ್ರಾಡಕ್ಟ್ ಇದ್ರೆ ನಿದ್ದೆ ಸಮಸ್ಯೆನೇ ಬರೋದಿಲ್ಲ. ಮನೆ ತುಂಬಾ ಸುಗಂಧ ಭರಿತವಾಗಿದ್ರೆ ಹೇಗಿರುತ್ತೆ? ಇವತ್ತು ನಾನು ತೋರಿಸೋ ಪ್ರಾಡಕ್ಟ್ ಅನ್ನ ನೀವು ಕರೆಕ್ಟಾಗಿ ಯೂಸ್ ಮಾಡಿದ್ರೆ ನಿಮ್ಮ ಮನೆಗೆ ಬರುವಂತ ಗೆಸ್ಟ್ಗಳನ್ನ ಇಂಪ್ರೆಸ್ ಮಾಡ್ಬೋದು. ಹಾಯ್ ಡಿಯರ್ ಫ್ರೆಂಡ್ಸ್, ನಿಮಗೋಸ್ಕರ ಇವತ್ತು ಹೊಸ ಪ್ರಾಡಕ್ಟ್ ಅನ್ನ ತಂದಿದ್ದೀನಿ. ಅದರ ಹೆಸರು iris home fragrance. ಏನಪ್ಪಾ ಇದು iris home fragrance ಅಂದ್ರೆ ನಿಮ್ಮ ಮೂಡನ್ನ ಚೇಂಜ್ ಮಾಡುವಂತಹ, ಅಷ್ಟೇ ಅಲ್ಲ ಮನೆಯಲ್ಲಿ ಒಳ್ಳೆ ಸುಗಂಧ ಬರುವಂತಹ ಸುಗಂಧ ದ್ರವ್ಯಗಳನ್ನು ಹೊಂದಿರುವಂತಹ ಬ್ರ್ಯಾಂಡ್ ಇದು. ಹಾಗಾದ್ರೆ ಈ iris home fragrance ಹೇಗಿದೆ, ಮನೆಯಲ್ಲಿ ಅದನ್ನ ಯೂಸ್ ಮಾಡೋದು ಹೇಗೆ, ಅಷ್ಟೇ ಅಲ್ಲ ಅದರ ರೇಟ್ ಏನು, ಅದರ ಆಳ ಅಗಲ ಏನು ಅಂತ ಎಲ್ಲ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಆದ್ರೆ ನಿಮ್ಗೆ ಗೊತ್ತಲ್ಲ, ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಅಷ್ಟೇ ಅಲ್ಲದೆ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಅನ್ನು ಒತ್ತೋದನ್ನ ಮರಿಬೇಡಿ. ಡಿಯರ್ ಫ್ರೆಂಡ್ಸ್, ನಾವು ಮಾಲುಗಳಿಗೆ ಹೋಗ್ತಾ ಇರ್ತೀವಿ. ಅಷ್ಟೇ ಅಲ್ಲದೆ ಮಾಲುಗಳಲ್ಲಿ ಸಾಕಷ್ಟು ಹೋಮ್ ಸೆಂಟರ್ಗಳಿದೆ. ಅಂದ್ರೆ ಮನೆಗೆ ಬೇಕಾಗಿರುವಂತಹ ಫರ್ನಿಚರ್ಗಳನ್ನು ತಗೊಳೋದಕ್ಕೆ, ಅಲ್ಲಿರೋ ಐಟಮ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ನಾವು ಮಾಲ್ಗೆ ವಿಸಿಟ್ ಕೊಡ್ತೀವಿ. ಆಗ ಎಲ್ಲದಕ್ಕಿಂತ ಫಸ್ಟ್ ನಮ್ಮನ್ನ ಇಂಪ್ರೆಸ್ ಮಾಡೋದು, ನಮ್ಮನ್ನ ಸೆಳೆಯೋದು ಮಾಲ್ನಲ್ಲಿನ ಒಂದು ಫ್ರಾಗ್ರೆನ್ಸ್ಗಳು. ಈ ಮಾಲ್ಗಳಲ್ಲಿ ಯಾಕೆ ಅಷ್ಟೊಂದು ಸ್ಮೆಲ್ ಇಟ್ಟಿರ್ತಾರೆ ಅಂದ್ರೆ ಜನರನ್ನ ಇಂಪ್ರೆಸ್ ಮಾಡೋದಕ್ಕೆ. ಹಾಗೇನೆ ನಾವು ಆ fraganance ಅನ್ನ ಇದು ಮಾಡಿದ ತಕ್ಷಣ, ಇನ್ಹೇಲ್ ಮಾಡಿದ ತಕ್ಷಣ ನಮ್ಗೆ ಅನ್ಸೋದು ನಮ್ಮ ಮನೆಯಲ್ಲೂ ಕೂಡ ಯಾಕೆ ಇಂಥ ಪ್ರಾಡಕ್ಟ್ಗಳು ಇರಬಾರ್ದು, ಯಾಕೆ ನಮ್ಮ ಮನೆಯಲ್ಲೂ ಕೂಡ ನಮ್ಗಿಂತ ಒಂದು ಸ್ಮೆಲ್ ಬಂದ್ರೆ ನಮಗೆ ನಮ್ಮ ಮೂಡ್ ಚೆನ್ನಾಗಿರುತ್ತೆ, ಅಷ್ಟೇ ಅಲ್ಲ ಮನೆಯಲ್ಲೂ ಕೂಡ ಒಂದು ಶಾಂತಿ ಇರುತ್ತೆ, ಮನಃಶಾಂತಿಗಳಿರುತ್ತೆ ಅಂತ ಅನ್ಕೊಂತೀವಿ. ಬಟ್ ಅದು ತುಂಬ ಕಾಸ್ಟ್ಲಿ ಅಂತಾನೋ ಇಲ್ಲಾಂದ್ರೆ ಬೇರೆ ಯಾವುದೋ ಒಂದು ಮರುವಿನ ಇದಕ್ಕೆ ನಾವು ಇದನ್ನ ಮರೆತೇ ಹೋಗ್ತೀವಿ. ಆದ್ರೆ ಉಳಿದಂಥ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡೋ ಮಧ್ಯೆ ನಾವು ಈ ಒಂದು ಸುಗಂಧ ದ್ರವ್ಯಗಳನ್ನು ಕೂಡ ನಾವು ಮನೆಯಲ್ಲಿ ಪರ್ಚೇಸ್ ಮಾಡಿದ್ರೆ ನಿಜವಾಗ್ಲೂ ಅದಕ್ಕೂ ನಮ್ಮ ಮನೆಯಲ್ಲಿ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಒಂದು ಒಳ್ಳೆ ಪ್ರಾಡಕ್ಟ್ಗಳನ್ನ ನಾನು ನಿಮ್ಗೆ ತರ್ತಾ ಇದ್ದೀನಿ. ಸದ್ಯಕ್ಕೆ ಇದರಲ್ಲಿ 18ಕ್ಕೂ ಹೆಚ್ಚು ಪ್ರಾಡಕ್ಟ್ಗಳಿದೆ. ಬಟ್ ನನ್ನ ಹತ್ರ ಇರುವಂಥದ್ದು ಈಗ 3 ಕೇವಲ ಪ್ರಾಡಕ್ಟ್ಗಳಷ್ಟೇ. ಯಾಕಂದ್ರೆ ನನ್ನ ಹತ್ರ ಇದ್ದಂಥ ಬಜೆಟಲ್ಲಿ ಎಷ್ಟನ್ನ ನಾನು ನೋಡ್ಬೋದು, ಎಷ್ಟನ್ನು ತಗೋಬೋದು, ನನಗೆ ಇಷ್ಟವಾಗಿದ್ದನ್ನ ನಾನು ಇವತ್ತು ತಂದಿದ್ದೀನಿ. ಅದನ್ನ ನಿಮ್ಮ ಜೊತೆ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಇನ್ನೇನು ಎಲ್ಲ, ಫಸ್ಟ್ ಆಫ್ ಆಲ್ ನಮಗೆ ಮೇಯ್ನ್ ಆಗಿ ಕಾಡುವಂಥದ್ದು ನಿದ್ರಾಹೀನತೆ. ಅಂದರೆ ನೈಟಲ್ಲಿ ನಮಗೆ ಹೆಚ್ಚು ಹೊತ್ತು ನಿದ್ರೆ ಬರೋದಿಲ್ಲ, ಸಾಕಷ್ಟು ಮೈಂಡ್ ಸ್ಟ್ರೆಸ್ ಇರುತ್ತೆ, ಅಷ್ಟಲ್ಲದೆ ಮೈಂಡಲ್ಲಿ ನಮಗೆ ನೂರೊಂದು ಹೊಡ್ತಾ ಇರುತ್ತೆ, ಹಾಗಾಗಿ ನಿದ್ರೆ ಬರೋದಿಲ್ಲ. ಅದಕ್ಕೋಸ್ಕರನೇ ಇವತ್ತು iris ಹೊಸ ಪ್ರಾಡಕ್ಟನ್ನು ಲಾಂಚ್ ಮಾಡಿದೆ. ಅದೇ Iris aromatherapy 100% natural massage oil. Dear friends, ನನ್ನ ಹತ್ರ ಇರುವಂಥದ್ದು ಈಗ 200 ml. ಈ 200 ml ಸ್ವಲ್ಪ ದೊಡ್ಡ ಸೈಜಲ್ಲಿದೆ. ಹಾಗಾಗಿ ಇದು ನನಗೆ ಕನಿಷ್ಠ ಒಂದು 6-7 ತಿಂಗಳು ಬರ್ಬೋದು ಅಂತ ನಿರೀಕ್ಷೆ ಇದೆ. ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ, ಕಡಿಮೆ ಇದರಲ್ಲೂ ರೇಂಜಲ್ಲೂ ಇದೆ. ಅಂದರೆ ನಮ್ಗೆ ಇದು 200 ml ಆಗಿರೋದ್ರಿಂದ ನನ್ನ ಹತ್ರ 15 ml ಕೂಡ ಇತ್ತು. ಅದನ್ನು ನಾವು ಟ್ರೈ ಮಾಡಿ ನೋಡಿದ್ವಿ, ನಿಜಕ್ಕೂ ಇಂಪ್ರೆಸ್ಡ್ ಅನ್ನಿಸ್ತು. ಯಾಕೆಂದರೆ ಮನೆಯವ್ರಿಗೂ ಕೂಡ ಇಷ್ಟವಾದಂಥ ಪ್ರಾಡಕ್ಟ್ ಆಯಿತು. ಯಾಕೆಂದರೆ ಅದರ ಸುವಾಸನೆ ಹೇಗಿತ್ತು ಅದು ಮನೆಯಲ್ಲೆಲ್ಲ ಹರಡ್ತು. ಇದಕ್ಕೆ ನಾವು ಜಸ್ಟ್ ಹೇಗೆ ಯೂಸ್ ಮಾಡ್ಬೋದು ಅಂತ ಕೂಡ ಹೇಳ್ಕೊಡ್ತೀನಿ. ಇದನ್ನ ಜಸ್ಟ್ ನೀವೇನು ಇಲ್ಲ, ಜೆಂಟಲ್ ಆಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಏನು ಈ ಪ್ರಾಡಕ್ಟಲ್ಲಿ ನಿಮಗೆ ಇಷ್ಟ ಆಗುವಂಥದ್ದು ಸುವಾಸನೆ ಜೊತೆಗೆ ಒಂದು ಮನೆ ವಾತಾವರಣ ಏನಿದೆ, ಕನಿಷ್ಠ ಒಂದು 20 by 20 ಒಂದು ರೂಮ್ ಹಾಲ್ ಇದ್ರೂ ಕೂಡ ನಿಮಗೆ ಅಷ್ಟೊಂದು ಆ ರೂಮಲ್ಲೆಲ್ಲ ಆ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ನಿಮಗೆ ಈ ಪ್ರಾಡಕ್ಟ್ ಇಷ್ಟ ಆಗುತ್ತೆ. ಅಷ್ಟಲ್ಲ, ಯಾಕೆ ಈ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಬೇಕು ಅಂದರೆ, ಮೈನ್ ಆಗಿ ನಾವು ಮಸಾಜ್ ಆಗಿ ನಾವು ಯೂಸ್ ಮಾಡಿದ್ರೆ ಇದು ತುಂಬ ಉಪಯುಕ್ತ ಅಂತಾನೆ ಕಂಪ್ನಿ ಹೇಳುತ್ತೆ. ಇನ್ನೊಂದು ಹೇಳ್ತೀನಿ, ಇದು ಪ್ಯೂರ್ಲಿ ನ್ಯಾಚುರಲ್ ಪ್ರಾಡಕ್ಟ್. ಹಾಗಾಗಿನೇ ಇದಕ್ಕೆ ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಕಂದರೆ ತುಂಬ ಜನ ಅನ್ಕೊಳ್ಳೋದು ಇಂಥ ಪ್ರಾಡಕ್ಟ್ಗಳನ್ನು ನಾವು ಮಾರ್ಕೆಟಿಗೆ ಬಂದರೆ ಸೈಡ್ ಎಫೆಕ್ಟ್ ಆಗ್ಬೋದು, ಹೆಲ್ತ್ಗೆ ಪ್ರಾಬ್ಲಮ್ ಆಗ್ಬೋದು, ಸ್ಕಿನ್ಗೆ ಪ್ರಾಬ್ಲಮ್ ಆಗ್ಬೋದು ಅಂತ. ಹಾಗಾಗಿ ಇಂಥದ್ದು ಯಾವುದೂ ಆಗೋದಿಲ್ಲ. ಈ ಪ್ರಾಡಕ್ಟನ್ನು ನಾವು ಸ್ಕಿನ್ ಮೇಲೆ ಕೂಡ ನಾವು ಉಪಯೋಗಿಸ್ಕೊಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ. ಆದರೆ ಈ ಒಂದು ಮಸಾಜ್ ಆಯಿಲನ್ನು ನಾವು ಹೇಗೆ ಉಪಯೋಗಿಸ್ಕೋಬೋದು ಅಂದರೆ ವೆರಿ ಸಿಂಪಲ್. ಕೆಲವೊಂದು ಡ್ರಾಪ್ಗಳನ್ನು ತೆಗೆದುಕೊಳ್ಳಿ, ನಿಮ್ಮ ಹಣೆಗೆ, ನಿಮ್ಮ ಬೆನ್ನಿಗೆ, ನಿಮ್ಮ ಕತ್ತಿಗೆ ಹಾಕ್ಕೊಂಡು ನೀವು ಆರಾಮಾಗಿ ಜೆಂಟಲ್ ಆಗಿ ರಬ್ ಮಾಡ್ಬೋದು. ಅದರಿಂದ ಸ್ವಲ್ಪ ಹೊತ್ತಿಗೆ ನಿಮಗೆ ಏನು ನಿದ್ರಾಹೀನತೆ ಏನಂತೀವಿ, ನಿದ್ರೆ ಬರ್ತಾ ಇರಲ್ಲ. ಖಂಡಿತವಾಗ್ಲೂ ಆ ಒಂದು ಸ್ಮೆಲ್ಗೆ ನಿಮಗೆ ನಿದ್ರೆ ಬರುತ್ತೆ. ಅಷ್ಟೇ ಅಲ್ಲದೆ ನೀವು ಸ್ಮೆಲ್ವನ್ನು ಡೀಪಾಗಿ ತೆಗೆದುಕೊಳ್ಳಿ, ಒಂದು 4-5 ಸಲ ಡೀಪಾಗಿ ತೆಗೆದುಕೊಂಡ್ರೆ ನಿಮಗೆ ಇರುವಂಥ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ನಿದ್ರೆ ತಾನಾಗಿ ಬರುತ್ತೆ. ಹಾಗಾಗಿ ಈ ಒಂದು ಮಸಾಜ್ ಆಯಿಲನ್ನು ನೀವು ಮಿಸ್ ಮಾಡದೆ ಇದು ಮಾಡ್ಬೋದು, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ. ಡಿಯರ್ ಫ್ರೆಂಡ್ಸ್, ನಾವು ಅರೋಮಾಥೆರಪಿಯಲ್ಲಿ ಮಸಾಜ್ ಆಯಿಲನ್ನು ನೋಡಿದ್ವಿ. ಬಟ್ ಅದೇ ಮಸಾಜ್ ಆಯಿಲನ್ನು ನಾವು ತುಂಬ ಜನ ಸ್ವಲ್ಪ ಕನ್ಫ್ಯೂಸ್ಡ್ ಆಗ್ತಾರೆ ಹೇಗೆ ಬಳಸೋದು ಅಂತ. ಇನ್ನು ಸುಲಭವಾಗಿ ಬಳಸಬೇಕಂದ್ರೆ ಅದಕ್ಕೆ ನಮ್ಮ ಹತ್ರ ರೋಲ್ ಆನ್ ಮಸಾಜ್ ಆಯಿಲ್ ಇದೆ. ಇದೇನಪ್ಪ ಅಂದ್ರೆ ನನ್ನ ಹತ್ರ ಇರೋದು ಇವಾಗ ಸದ್ಯಕ್ಕೆ 10 ml. ಇದನ್ನ ನಾವು ಹೇಗೆ ಇದು ಮಾಡ್ಕೋಬೋದು ಅಂದರೆ ವೆರಿ ವೆರಿ ಗುಡ್ ಪ್ಯಾಕೇಜ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದು ಪ್ರೀಮಿಯಂ ಪ್ರಾಡಕ್ಟ್ ಆಗಿ ಕಾಣಿಸ್ಕೊಳ್ಳುತ್ತೆ. ಇದ್ರ ಬಗ್ಗೆ ಇನ್ನೂ ಸಾಕಷ್ಟಿದೆ. ಯಾಕಂದರೆ ಈ ಕಂಪ್ನಿ ಯಾವ ಕಂಪ್ನಿ ಅನ್ನೋದು ನಿಮಗೆ ಮುಂದಿನ ಇದರಲ್ಲಿ ಹೇಳ್ತಾ ಹೋಗ್ತೀನಿ ಈ ಮಾತಲ್ಲಿ. ಹಾಗಾಗಿ ಈ ವಿಡಿಯೋನ ಪೂರ ನೋಡಿ. ಇದನ್ನ ನೀವು ಇದು ಮಾಡುವಂಥದ್ದು ವೆರಿ ಸಿಂಪಲ್. ಆರಾಮಾಗಿ ನಮಗೆ ಎಲ್ಲಿ ಇದು ಅಂದರೆ ನಮ್ಮ ಪಲ್ಸ್ ಇದ್ರ ಸ್ಕಿನ್ ಮೇಲೆ ಕೂಡ ನಾವು ಇದು ಮಾಡ್ಕೋಬೋದು. ಹಾಗಾಗಿ ನೀವು ಕತ್ತಿನ ಹತ್ರ, ಕತ್ತಿನ ಭಾಗದಲ್ಲಿ, ಆಮೇಲೆ ಎದೆ ಭಾಗದಲ್ಲಿ ಇವನ್ನೆಲ್ಲ ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ತುಂಬ ಉಪಯೋಗ ಬರುತ್ತೆ. ಅಷ್ಟೇ ಅಲ್ಲ, ಇದು ಯಾಕೆ ಇದು ಮಾಡ್ತೀವಿ ಅಂದರೆ ಕೇವಲ ನಿದ್ರಾಹೀನತೆಗೆ ಅಲ್ಲ, ಇದು ಉಸಿರಾಟಕ್ಕೆ, ಅಂದರೆ ಬ್ರೀತ್ ಈಸಿ ಅಂತ ಹೇಳ್ತೀವಲ್ಲ, ಹಾಗಾಗಿ ಈ ಪ್ರಾಡಕ್ಟನ್ನು ಉಪಯೋಗಿಸ್ಕೊಳ್ಳುವಂಥದ್ದು. ಅಂದರೆ ಕೆಲವ್ರಿಗೆ ಮೂಗು ಕಟ್ಬಿಡುತ್ತೆ, ಅಂದರೆ ನೆಗಡಿ ಅವೆಲ್ಲ ಬಂದಾಗ ರಾತ್ರಿ ನಿದ್ದೆ ಬರೋದಿಲ್ಲ ಅಂತ ಇದರಲ್ಲಿ ಒದ್ದಾಟ ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ಇದನ್ನು ನಾವು ಬಳಸ್ಕೋಬೋದು. ಏನು ಹಣೆ ಇದಕ್ಕೆ ನಾವು ರಬ್ ಮಾಡ್ಕೋಬೋದು, ಕತ್ತು, ಆಮೇಲೆ ಎದೆ ಭಾಗದಲ್ಲಿ ಇದನ್ನು ನಾವು ಉಪಯೋಗಿಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಏನು ಬ್ರೀತ್ ಈಸಿ ಅಂತ ಹೇಳ್ತೀವಿ, ಅದು ಕಷ್ಟ ಏನಿರುತ್ತೆ ಅದು ಹೋಗುತ್ತೆ. ಅಷ್ಟಲ್ಲದೆ ಆರಾಮಾಗಿ ಉಸಿರಾಡ್ಬೋದು, ನೆಮ್ಮದಿಯಾಗಿ ನಿದ್ದೆ ಹೋಗ್ಬೋದು. ಹಾಗಾಗಿ ಈ ರೋಲ್ ಆನ್ ಥೆರಪಿ ಇವಾಗ ಸದ್ಯಕ್ಕೆ 10 ml ಇದೆ. ಇದು ನನಗೆ 199 ರೂಪಾಯಿಗೆ ಸಿಕ್ಕಿದೆ. ಹಾಗಾಗಿ ಒಂದು ಪ್ರೀಮಿಯಂ ಪ್ರಾಡಕ್ಟ್ ನನಗೆ ಒಂದು ಒಳ್ಳೆ ಪ್ರೈಸಲ್ಲಿ ಸಿಕ್ಕಿದೆ ಅನ್ನೋ ಒಂದು ಇದರಲ್ಲಿ ನಾನು ತೊಗೊಂಬಂದೆ. ಅಫ್ಕೋರ್ಸ್ ಡಿಸ್ಕೌಂಟುಗಳು ಕೂಡ ಸಿಗುತ್ತೆ, ಅದು ನೀವು ಶೋರೂಮಲ್ಲೇ ಹೋದರೆ ನಿಮಗೆ ಆ ಇದರಲ್ಲಿ ಸಿಕ್ಕೇ ಸಿಗುತ್ತೆ.
ಡಿಯರ್ ಫ್ರೆಂಡ್ಸ್, ನಮಗೆ ಒಂದು ಇದೇನಪ್ಪ ಅಂದರೆ, ಯಾರಾದರೂ ಮನೆಗೆ ಬಂದರೆ, ಗೆಸ್ಟ್ಗಳು ಬಂದರೆ ಅವ್ರನ್ನ ಇಂಪ್ರೆಸ್ ಮಾಡಬೇಕು. ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಅವ್ರು ಕುತ್ಕೊಂಡಿದ್ದ ತಕ್ಷಣ ಅವ್ರು ಒಳ್ಳೆ ಮಾತುಕತೆ ನಡೆಸಬೇಕು. ಅವ್ರಿಗೂ ಕೂಡ ನಮ್ಮ ಜೊತೆ ಒಂದು ಒಳ್ಳೆ ಕಮ್ಯುನಿಕೇಷನ್ ಆಗಬೇಕಂದ್ರೆ ಅದಕ್ಕೆ ಒಂದು ಮನೆ ವಾತಾವರಣ ಒಂದು ಸುಗಂಧ ದ್ರವ್ಯಗಳಿಂದ ಕೂಡಿದಂತಹ ಒಂದು ಒಳ್ಳೆ ಇದು ಬಂದರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಹಾಗಾಗಿನೇ iris ಕಂಪ್ನಿ ಇದಕ್ಕೊಂದು ಸೊಲ್ಯೂಷನ್ನ ಹುಡುಕಿದೆ. ಅದೇ ಏನಪ್ಪ ಅಂದರೆ, ಒಂದು ಜಾರ್ ಕ್ಯಾಂಡಲನ್ನು ಅವ್ರು ಇದು ಮಾಡಿದ್ದಾರೆ. ಎಸ್ಪೆಷಲಿ ಅವ್ರು ಇದು ಮಾಡಿರುವಂಥದ್ದು ಲ್ಯಾವೆಂಡರ್ ಸ್ಪೆಷಲ್. ಇದರಲ್ಲಿ ನಿಮಗೆ ಗೊತ್ತು, ಲ್ಯಾವೆಂಡರ್ ಒಂದು ಫ್ಲವರ್ ಇದೇನಿರುತ್ತೆ ಅದು ತುಂಬ ಸ್ಮೆಲ್ ತುಂಬ ಇದಕ್ಕೆ ಅವ್ರು ಬಳಸ್ತಾರೆ, ಎಲ್ಲ ಕಂಪ್ನಿಗಳು ಬಳಸ್ತಾರೆ. ಆದರೆ ನ್ಯಾಚುರಲ್ ಆಗಿ ಬಳಸುವಂಥ ಒಂದು ಇದೇನಪ್ಪ ಅಂದರೆ ಅದು iris ಕಂಪ್ನಿ. ಹಾಗಾಗಿ ಈ ಒಂದು ಕಂಪ್ನಿ ಇದೊಂದು ತಂದಿದೆ. ಇದನ್ನು ಸಿಂಪಲ್ ಆಗಿ ಯೂಸ್ ಮಾಡ್ಬೋದು. ಏನು ನೀವು ಮನೆ ಎಲ್ಲಿ ಜಾಗ ಹೋಗುತ್ತೋ ಕನ್ವೀನಿಯೆಂಟ್ ಅದನ್ನು ಇಲ್ಲಿಟ್ಟು ಒಂದು ಕ್ಯಾಂಡಲ್ ಥರ, ಅಂದರೆ ದೀಪದ ಥರ ಇಟ್ಟರೆ ನಿಮಗೆ ಒಳ್ಳೆ ಲೈಟಿಂಗು ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಮನೆ ತುಂಬ ಒಳ್ಳೆ ಸುವಾಸನೆ ಬರುತ್ತೆ. ಹಾಗಾಗಿ ಈ ಪ್ರಾಡಕ್ಟನ್ನು ಆರಾಮಾಗಿ ಇದು ಮಾಡ್ಬೋದು. ನನಗೆ ಗೊತ್ತಿರೋ ಪ್ರಕಾರ ತುಂಬ ಪ್ರಾಡಕ್ಟ್ಗಳನ್ನು ಇದು ಮಾಡಿ ಈ ರೀತಿ ಕನಿಷ್ಠ ಅಂದರೂ ನಮಗೆ ಒಂದಷ್ಟು ವಾರಗಳ ಕಾಲ ಇದು ಬಂದೇ ಬರುತ್ತೆ. ಹಾಗಾಗಿ ನಾವು ಇದನ್ನು ತೊಗೊಬೋದು. ಇದರ ರೇಟು ನಮಗೆ ಒಂದಷ್ಟು ರೀಸನಬಲ್ ಆಗಿ ಸಿಕ್ಕಿದೆ. ಹಾಗಾಗಿ ಒಂದು ನಾವೇನು ಪ್ರೀಮಿಯಂ ಪ್ರಾಡಕ್ಟ್ಗಳನ್ನು ಒಂದು ರೀಸನಬಲ್ ಸಿಗ್ತದೆ, ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತದೆ, ಖಂಡಿತವಾಗ್ಲೂ ನಾವು ಇದನ್ನು ತೊಗೊಬೋದು. ಯಾಕೆಂದರೆ ಇದು ಬರೋ ಗೆಸ್ಟ್ಗಳಷ್ಟೇ ಅಲ್ಲ, ಒಂದು ಕಪಲ್ ಕೂಡ ಒಂದು ಮನೆಯಲ್ಲಿದ್ದರೆ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಆಗಲಿ ಈ ರೀತಿ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಹಾಗಾಗಿ ಡಿಯರ್ ಫ್ರೆಂಡ್ಸ್, ನನ್ನ ಹತ್ರ ಇದ್ದಂತಹ ಮೂರು ಪ್ರಾಡಕ್ಟ್ಗಳನ್ನು ಈಗ ನಾನು ನಿಮಗೆ ಪರಿಚಯಿಸಿದ್ದೀನಿ. ಈ ಮೂರು ಪ್ರಾಡಕ್ಟ್ಗಳಷ್ಟೇ ಅಲ್ಲ, ನೀವು ಏನಾದರೂ ಆನ್ಲೈನ್ಗೆ ಹೋದರೆ ಅಷ್ಟೇ ಅಲ್ಲ, iris ವೆಬ್ಸೈಟ್ ಇದೆ, ಅಲ್ಲೇ ಹೋದರೆ ನಿಮಗೆ ಸಾಕಷ್ಟು ಪ್ರಾಡಕ್ಟ್ಗಳು ಸಿಗುತ್ತೆ, ಸಾಕಷ್ಟು ರೇಟ್ಗಳಲ್ಲಿ ಸಿಗುತ್ತೆ, ಸಾಕಷ್ಟು MLಗಳಲ್ಲಿ ಸಿಗುತ್ತೆ. ನಾನು ತಗೊಂಡಂಥ ಒಂದೆಲ್ಲ ಟೋಟಲ್ 1500 ರೂಪಾಯಲ್ಲೆಲ್ಲ ಸಿಕ್ತು. ಹಾಗಾಗಿ ನಿಮಗೆ ಒಂದು ಹೇಳೋಣ ಅಂತ ಇಷ್ಟ ಆಯಿತು. ಆದರೆ ಡಿಯರ್ ಫ್ರೆಂಡ್ಸ್, ಇದು ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದನ್ನು ಹೇಳ್ತೀನಿ. ಇದು ನಿಮಗೆ ವೆರಿ ಸಿಂಪಲ್, UB city ಪಕ್ಕದಲ್ಲಿರುವಂತಹ ಒಂದು ಶೋರೂಮಲ್ಲಿ ಕೂಡ iris ಶೋರೂಮ್ ಕೂಡ ಓಪನ್ ಆಗಿದೆ. ಸೊ ಹಾಗಾಗಿ ನೀವು ವಿಸಿಟ್ ಕೊಡಿ. ನಿಜವಾಗ್ಲೂ ನೀವು ಹೋದರೆ ನಿಮಗೆ ಒಳ್ಳೆ ಮೂಡ್ ಬರುತ್ತೆ ಆ ಶೋರೂಮಲ್ಲಿ. ಯಾಕಂದರೆ ಇಂಟೀರಿಯರ್ ಡಿಸೈನ್ ಆಗಿರಲಿ ಆ ಶೋರೂಮ್ದು, ಅಷ್ಟೇ ಅಲ್ಲ ಪ್ರಾಡಕ್ಟ್ ವೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಇನ್ ಡಿಸೈನ್ ಅಷ್ಟೆಲ್ಲ ಲಾಂಚ್ ಆಗಿದ್ದು ಕೇವಲ ಒಂದಿನ ಆಗಿದೆ. ಈ ಒಂದು ಟೈಮಲ್ಲಿ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಪ್ರಾಡಕ್ಟ್ಸನ್ನು. ಇದು ಸದ್ಯಕ್ಕೆ ನಾನು ಒಂದು 15 ml ಇದನ್ನು ಒಂದು ಮಸಾಜ್ ಆಯಿಲನ್ನು ಯೂಸ್ ಮಾಡಿದ್ದೀನಿ. ಖಂಡಿತ ನನಗಂತೂ ಯಾವ ಸೈಡ್ ಎಫೆಕ್ಟು ಆಗಿಲ್ಲ. ಅಷ್ಟೇ ಅಲ್ಲ, ತುಂಬ ಜನಕ್ಕೆ ಇಂಪ್ರೆಸ್ ಕೂಡ ಆಯಿತು. ತುಂಬ ಜನ ಕೇಳಿದ್ರು ಯಾವ ಸ್ಮೆಲ್ ಈ ಥರ ಈ ಬರ್ತಾ ಇದೆ ಅಂತ. ಹಾಗಾಗಿ ನಿಮಗೂ ಮನೆಯಲ್ಲೂ ಒಳ್ಳೆ ಸುವಾಸನೆ ಬರಬೇಕು, ಪ್ಲಸ್ ನಮ್ಮ ಬಾಡಿಗೂ ಒಂದು ಹೆಲ್ಪ್ ಆಗಬೇಕು. ಏನಪ್ಪ ಅಂದರೆ ಸ್ಟ್ರೆಸ್ಫುಲ್ ಲೈಫಲ್ಲಿ ನಾವು ಕೆಲಸ ಮಾಡ್ಕೊಂಡು ಮನೆಗೆ ಬಂದಾಗ ಅದು ಒಳ್ಳೆ ಸುವಾಸನೆ ಬಂದರೆ ನಾವು ಎಷ್ಟೋ ರಿಲ್ಯಾಕ್ಸ್ ಆಗ್ತೀವಿ. ಅಷ್ಟೇ ಅಲ್ಲ, ಯಾವುದೇ ಒಂದು ಮನೆ ಹೊರಗಡೆ ಇರುವಂಥ ಹಲವು ವಿಚಾರಗಳು ನಮ್ಮನ್ನ ಡಿಸ್ಟ್ರಾಕ್ಟ್ ಮಾಡ್ತಾ ಇರುತ್ತೆ, ಅವೆಲ್ಲ ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ಒಳ್ಳೆ ಮನಃಶಾಂತಿ, ದೇಹಕ್ಕೂ ಒಳ್ಳೆ ಇದಾಗುತ್ತೆ. ಹಾಗಾಗಿ ಈ iris ಪ್ರಾಡಕ್ಟ್ಸನ್ನು ಯೂಸ್ ಮಾಡಿ ಆರಾಮಾಗಿ. ಎಲ್ಲ ವೆಬ್ಸೈಟ್ಗಳಲ್ಲೂ ಸಿಗುತ್ತೆ, ಅಷ್ಟೇ ಅಲ್ಲ ಆನ್ಲೈನಲ್ಲೂ ನಿಮಗೆ ಸಿಗುತ್ತೆ. ಒಮ್ಮೆ ಯೂಸ್ ಮಾಡಿ, ನಿಮಗೇನಾದರೂ ಇಷ್ಟ ಆದರೆ, ಅಲ್ಲ ಇಷ್ಟ ಆಗಿಲ್ಲ ಅಂದರೂ ಕೂಡ ನಿಮ್ಮ ರಿವ್ಯೂವನ್ನು ಅಂದರೆ ನಿಮ್ಮ ಕಮೆಂಟ್ ಮೂಲಕ ಇದಕ್ಕೆ ತಿಳಿಸ್ಬೋದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಜಸ್ಟ್ ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ.